Hello aspirants, welcome back to India for IAS. ಕನ್ನಡದಲ್ಲಿ ಕರೆಂಟ್ ಅಫೇರ್ಸನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವಿವತ್ತು ಡಿಸ್ಕಸ್ ಮಾಡೋದಕ್ಕೆ ಟಾಪಿಕ್ ತೊಗೊಂಡಿರುವಂಥದ್ದು ಏಷ್ಯನ್ ಕಿಂಗ್ ರಣಹದ್ದು ಅಥವಾ Asian King Vulture ಅನ್ನುವಂಥದ್ದು. ಇದನ್ನು ರೆಡ್ ಹೆಡೆಡ್ ವಲ್ಚರ್ ಅಂತಲೂ ಕೂಡ ಕರಿತೀವಿ. ಸೊ ಹಾಗಿದ್ರೆ ಈ ವಲ್ಚರ್ ಏನಕ್ಕೆ ಸುದ್ದಿನಲ್ಲಿತ್ತು ಅಥವಾ ಲೈಕ್ ಏನಕ್ಕೆ ನಾವು ಇದನ್ನು ಎಕ್ಸಾಮ್ ಪರ್ಸ್ಪೆಕ್ಟಿಂದ ಓದಬೇಕಾಗಿದೆ ಅಥವಾ ವಲ್ಚರ್ ಏನಕ್ಕೆ ತುಂಬ ಇಂಪಾರ್ಟೆಂಟ್ ನೋಡ್ತಾ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ನಿಮಗೆ UPಸ್ನಲ್ಲಿ world first conservation centre for the Asian king ವಲ್ಚರ್ಗೆ ಒಂದು ಸೆಂಟರನ್ನು ಓಪನ್ ಮಾಡ್ತಿದ್ದಾರೆ. ಸೊ ಆ ದೃಷ್ಟಿಯಿಂದಾಗಿ ಇದು ಸುದ್ದಿನಲ್ಲಿತ್ತು. ಅಂದರೆ ಇದು ಪ್ರಪಂಚದಲ್ಲೇ ಪ್ರಥಮ ಅಂತ ಕರಿಬೋದು. ಅಂದರೆ ಲೈಕ್ ಏನು Asian King Vulture ಅಂತ ಕರಿತೀವಿ, ಇದಕ್ಕೊಂದು ಕನ್ಸರ್ವೇಷನ್ ಸೆಂಟರನ್ನು ನಮಗೆ UPನಲ್ಲಿ ಯಾವ ರಾಜ್ಯದಲ್ಲಿ ಅಂತಲೂ ಕೂಡ ಕೇಳ್ಬೋದು. World's first conservation centre open in ಅಥವಾ open at which of the following states ಅಂತ ಕೇಳಿದಾಗ, ಅಥವಾ ಏನು ಪ್ರಪಂಚದ ಪ್ರಥಮ Asian king vulture conservation centre ಎಲ್ಲಿ ಓಪನ್ ಆಗಿದೆ ಅಂತ ಕೇಳಿದಾಗ ನೀವು ಅದಕ್ಕೂ ಗೊತ್ತಿರಬೇಕಾಗುತ್ತೆ, ಉತ್ತರ ಪ್ರದೇಶದಲ್ಲಿ UPನಲ್ಲಿ ಇರುವಂಥದ್ದು. ಸೊ ಅದನ್ನು ಮಹಾರಾಜ್ಗಂಜ್ ಅನ್ನೋ ಪ್ರದೇಶದಲ್ಲಿ ಯೂಶಲಿ ನಾವು ಈ ಸೆಂಟರನ್ನು ಓಪನ್ ಮಾಡಲಾಗಿದೆ. ಸೊ ಹಾಗಿದ್ರೆ ಏನಕ್ಕೆ ಇದನ್ನು ಕನ್ಸರ್ವೇಷನ್ ಸೆಂಟರನ್ನು ಯಾಕೆ ಓಪನ್ ಮಾಡಿದ್ರು, ಸೊ ಲೈಕ್ ಏನಕ್ಕೆ ರೀಸನ್ಸು, ಲೈಕ್ ಏನಕ್ಕೆ ಈ ರೆಡ್ ಹೆಡೆಡ್ ವಲ್ಚರ್ನ ಪ್ರಾಮುಖ್ಯತೆ ನೋಡೋದಾದರೆ, ಮೊದಲಿಗೆ ನಮಗೆ ನಿಮಗೆಲ್ಲ ನೋಡಿದಂಗೆ ಇದನ್ನು ಜಟಾಯು ಕನ್ಸರ್ವೇಷನ್ ಬ್ರೀಡಿಂಗ್ ಸೆಂಟರ್ ಅಂತಲೂ ಕೂಡ ಕರೀತಾರೆ. ಅಂದರೆ ಲೈಕ್ ಇದನ್ನು ಹೆಸರು ಕೂಡ ನಿಮಗೆ ಗಮನ ಇಡಬೇಕಾಗುತ್ತೆ. ಸೊ ಈ ರೆಡ್ ಹೆಡ್ ಅಥವಾ Asian King Vulture ಅಂತ ಏನು ಕರಿತೀವಿ, ಈ ಕನ್ಸರ್ವೇಷನ್ ಸ್ಥಳವನ್ನು ಅಥವಾ ಒಂದು ಸೆಂಟರನ್ನು ಜಟಾಯು ಸಂರಕ್ಷಣಾ ಮತ್ತು ಸಂತಾನಾಭಿವೃದ್ಧಿ ಕೇಂದ್ರ ಅಂತಲೂ ಕೂಡ ಕರೀತಾರೆ. ಈ ಕನ್ಸರ್ವೇಷನ್ ಸೆಂಟರಲ್ಲಿ ಯೂಶಲಿ ರಣಹದ್ದುಗಳ ಸಂಖ್ಯೆಯನ್ನು, ಅಂದರೆ ಏನದು ಪಾಪ್ಯುಲೇಷನ್ ಅಂತ ಏನು ಕರಿತೀವಿ, ಈ ವಲ್ಚರ್ ಪಾಪ್ಯುಲೇಷನ್ನ ಒಂದು ಲೈಕ್ ಒಂದು ಸುಧಾರಣೆಯನ್ನು ಕಾಣೋದಕ್ಕೆ, ಅಂದರೆ ಲೈಕ್ ಅದರ ಸಂಖ್ಯೆಯಲ್ಲಿ ಇಳಿಕೆಯನ್ನು ಕಂಡು ಬಂದಿದೆ. ಈ ಇಳಿಕೆಯನ್ನು ಕಡಿತಗೊಳಿಸಿ ಅದನ್ನು ಸಂಖ್ಯೆಯನ್ನು ಅವರು ಏನು ಲೈಕ್ ಪಾಪ್ಯುಲೇಷನ್ ಅಂತ ಏನು ಕರಿತೀವಿ, ವಲ್ಚರ್ ಪಾಪ್ಯುಲೇಷನ್ನ ಒಂದಷ್ಟು ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಈ ಸೆಂಟರನ್ನು ಓಪನ್ ಮಾಡಲಾಗಿದೆ. ಆ್ಯಂಡ್ ಈ ಸೆಂಟರ್ನಲ್ಲಿ 24x7 conserve like ಅವ್ರ ಮೇಲೆ ಗಮನವನ್ನು ಹರಿಸಲಾಗುತ್ತೆ. ಯಾಕೆಂದರೆ ಇದಕ್ಕೆ ಆದಂತಹ ಒಂದು ತಂಡವನ್ನು ಕಟ್ಟಿರ್ತಾರೆ. ಇಲ್ಲಾಂದರೆ ಒಂದಷ್ಟು ಸೈಂಟಿಸ್ಟ್ಗಳಾಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇದಕ್ಕೆ ಬೇಕಾದ ಹೆಲ್ಪರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರನ್ನು ಒಂದು ಟೀಮನ್ನು ರೆಡಿ ಮಾಡಿರ್ತಾರೆ. ಈ ಮೆಂಬರ್ಸು 24x7 ಮೇಲೆ ಇವಕ್ಕೆ ಬೇಕಾದಂತಹ ಒಂದು ಏನೇನು ಬೇಕಾಗಿರುತ್ತೆ ಅಂದರೆ ಇವಕ್ಕೆ ಲೈಕ್ ಏನು ನಡೀತಾ ಇದೆ, ಲೈಕ್ ಏನಾದರೂ ಹೆಲ್ತ್ ಎಮರ್ಜೆನ್ಸೀಸು ಸಮಥಿಂಗ್ ಏನಾದರೂ ಆಗ್ತಾ ಇದೆ, ಹೀಗೆ ಈ ರೀತಿಯಲ್ಲಿ ಪ್ರತಿಯೊಂದನ್ನು ಕೂಡ ಮೇಲ್ವಿಚಾರಣೆಯನ್ನು ಮಾಡಲಾಗುತ್ತೆ. ಸೊ ಈ ಕನ್ಸರ್ವೇಷನ್ ಅಥವಾ ಲೈಕ್ ಏನು ಸೆಂಟರ್ ಇದೆ ಅಥವಾ ಬ್ರೀಡಿಂಗ್ ಸೆಂಟರ್ ಏನಕ್ಕೆ ಮಾಡಿದ್ರು ಅಥವಾ ಯೂಶಲಿ ಅಂದರೆ ಇದ್ರ ಸಂಖ್ಯೆಯಲ್ಲಿ ತುಂಬಾ ಕಡಿತವನ್ನು ಕಾಣಲಾಯಿತು. ಸೊ ಇದಕ್ಕೆ ಕಾರಣವಾಗಿದ್ದು ಸಾಕು ಪ್ರಾಣಿಗಳಲ್ಲಿ ಬಳಸಲಾದಂತಹ ಡಿಕ್ಲೋಫೆನಾಕ್ ಅಂತ ಕರಿತೀವಿ. ಇದಕ್ಕೆ ಬಗ್ಗೆ ನೆಕ್ಸ್ಟು ನಿಮಗೆ ಸ್ಲೈಡ್ಸಲ್ಲಿ ತಿಳಿಸ್ತಾ ಬರ್ತೀನಿ. ಸೊ ಈ ಔಷಧಿ, ಇದೊಂದು ಔಷಧಿ ಅಂದರೆ ಇದೊಂದು ಟ್ಯಾಬ್ಲೆಟ್ಸ್ ರೀತಿಯಲ್ಲಿ ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ಅಥವಾ ಬೇರೆ ಜಾನುವಾರು ಪ್ರಾಣಿಗಳಿಗೆ ಇದನ್ನು ಬಳಸಲಾಗ್ತಾ ಇತ್ತು. ಸೊ ಇದರಿಂದಾಗಿ ನಮಗೆ ತೀವ್ರ ಅಳಿವಿನಂಚಿಗೆ ಹೊರಟೋಗಿದೆ. ಸೊ ಅದ್ರ ಜೊತೆ ಜೊತೆಗೇ ಈ ಕನ್ಸರ್ವೇಷನ್ ಸೆಂಟರ್ನಲ್ಲಿ ಇದಕ್ಕೆ ಜೋಡಿಗಳನ್ನು ಒದಗಿಸುವಂತಹ, ಅಂದರೆ ಗಂಡಿಗೆ ಹೆಣ್ಣನ್ನು ಅಥವಾ ಹೆಣ್ಣು ವಲ್ಚರ್ಗೆ ಅಥವಾ ಗಂಡು ವಲ್ಚರ್ಗಳನ್ನು ಜೋಡಿಗಳನ್ನು ಒದಗಿಸುವ ಮೂಲಕ ಅವರ ಸಂತಾನೋತ್ಪತ್ತಿಯನ್ನು ಅಥವಾ ಬ್ರೀಡಿಂಗ್ ಇದನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ಕೂಡ ಇದು ಮಾಡಿದ್ದಾರೆ. ಅಂದರೆ ಇದಕ್ಕೆ ಗುಡ್ ಹೆಲ್ತ್ ಅಥವಾ ಉತ್ತಮ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳುವಂಥದ್ದು ಕೂಡ ಈ ಏಷ್ಯನ್ ಕಿಂಗ್ ಸಂರಕ್ಷಣಾ ಮತ್ತು ಸಂತಾನೋತ್ಪತ್ತಿ ಕೇಂದ್ರದ ಒಂದು.
ಸೊ ಏಷ್ಯನ್ ಕಿಂಗ್ ರಣಹದ್ದು ನೋಡೋದಾದರೆ ಯೂಶಲಿ ನಿಮಗೆ ಇದನ್ನು ಕನ್ಸರ್ವೇಷನ್ ಸ್ಟೇಟಸ್ ನೋಡೋದಾದರೆ ತೀವ್ರ ಅಳಿವಂಚಿನಲ್ಲಿರುವ ಕ್ರಿಟಿಕಲಿ ಎಂಡೇಂಜರ್ಡ್ ಬರ್ಡ್ ಅಂತಲೂ ಕೂಡ ಕರಿತೀವಿ ಅಥವಾ ಅನಿಮಲ್ ಅಂತಲೂ ಕೂಡ ಕರಿತೀವಿ. ಸೊ ಆ್ಯಂಡ್ ವನ್ಯ ಸಂರಕ್ಷಣಾ ಕಾಯ್ದೆ 1972 ಅದ್ರ ಪ್ರಕಾರ ಶೆಡ್ಯೂಲ್ 1ರಲ್ಲಿ ಇದನ್ನು ಇದು ಮಾಡಿದ್ದಾರೆ. ಅಂದರೆ ಇದು ತುಂಬಾ ಆಪತ್ತಿನಲ್ಲಿರುವ, ಅಂದರೆ ಇದನ್ನು ಸಂರಕ್ಷಣೆ ಮಾಡಲಿಲ್ಲ ಅಂದರೆ ಮುಂದಿನ ತಲೆಮಾರಿಗೆ ನಶಿಸಿ ಹೋಗುವಂತಹ ಒಂದು ಸಂಭವ ಇರುವಂತಹ ಒಂದು ಪ್ರಾಣಿಯಾಗಿರುತ್ತೆ. ಸೊ ಅದರಿಂದಾಗಿ ಇದನ್ನು ಕನ್ಸರ್ವೇಷನ್ ಮಾಡಬೇಕಾಗಿರುತ್ತೆ. ಅದರಿಂದ ಅದ್ರ ಪಾಪ್ಯುಲೇಷನ್ ಕೂಡ, ಅಂದರೆ ಅದರ ಸಂಖ್ಯೆಯನ್ನು ಕೂಡ ಹೆಚ್ಚಿಸುವಂತಹ ಎಲ್ಲ ಒಂದು ಹೊಣೆಗಾರಿಕೆ ಈಗಿನ ಸರ್ಕಾರಗಳ ಮೇಲೆ ಅಥವಾ ಇಲ್ಲಿನ ಒಂದಷ್ಟು ಜನಸಮುದಾಯದ ಮೇಲೆ ಕೂಡ ಇರುತ್ತೆ. ಸೊ ಇದ್ರ ಪಾಪ್ಯುಲೇಷನ್ ಲೆಸ್ ದ್ಯಾನ್ 10K ಅಂತ ಹೇಳ್ತಾ ಇದ್ದಾರೆ ಇದ್ರ ಪ್ರಕಾರ, ಆದರೆ ಅದಕ್ಕಿಂತಲೂ ಕಮ್ಮಿ ಇದೆ. ಇದಕ್ಕೆ ಫುಡ್ ಬಂದು ಕಾರ್ಕಸಸ್ ಅಂತ ಕರಿತೀವಿ, ಅಂದರೆ ಸತ್ತ ಪ್ರಾಣಿಗಳ ಒಂದು ಮಾಂಸ ಇರುತ್ತೆ, ಅದನ್ನು ಸೇವಿಸಿ ಇವು ಬದುಕುತ್ತವೆ. ಸೊ ಈ ಬ್ರೀಡಿಂಗ್ ಟೈಮ್ ಬಂದು ಯೂಶಲಿ ಡಿಸೆಂಬರ್ ಟು ಸೆಪ್ಟೆಂಬರ್ ಅಥವಾ ಈ ಮಂತ್ಗಳಲ್ಲಿ ಡಿಸೆಂಬರ್ ಆ್ಯಂಡ್ ಸೆಪ್ಟೆಂಬರ್ ಮಂತ್ಗಳಲ್ಲಿ ಇದನ್ನು ಬ್ರೀಡಿಂಗ್ ಟೈಮ್ ಇರುತ್ತೆ. ಆ್ಯಂಡ್ ನೆಸ್ಟಿಂಗ್ ಟೈಮ್ ಬಂದು ಯೂಶಲಿ ಯಾವಾಗಲೂ ರೆಸ್ಟ್ ಅಥವಾ ನೆಸ್ಟ್ ಮಾಡ್ಕೊಂಡು ಗೂಡು ಕಟ್ಟುವಂತಹ ಜಾಗ ಬಂದು ಡಿಸೆಂಬರ್ ಟು ಏಪ್ರಿಲ್ವರೆಗೂ ಇವನ್ನ ಇದು ಮಾಡ್ತಾರೆ. ಸೊ ಈ ಏಷ್ಯನ್ ಕಿಂಗ್ ರಣಹದ್ದನ್ನು ಪಾಂಡಿಚೇರಿ ವಲ್ಚರ್ ಅಂತಲೂ ಕೂಡ ಕರೀತಾರೆ. ಸೊ ಅದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಈ ಏಷ್ಯನ್ ಏನು ವಲ್ಚರ್ಸ್ ಇದೆ ಇದನ್ನು ಪಾಂಡಿಚೇರಿ ಲೈಕ್ ವಲ್ಚರ್ಸ್ ಅಂತ ಕೊಡ್ತಾರೆ. ಇದು ಆ ಮೊದಲಿಗೆ ಭಾರತದಲ್ಲಿ ವ್ಯಾಪಕವಾಗಿ ಕಂಡು ಬರ್ತಾ ಇತ್ತು, ಬಟ್ ಆ ನಂತರದಲ್ಲಿ ಇದು ತುಂಬಾ ಕುಸಿದು ಹೋಗೋಯ್ತು. ಆ್ಯಂಡ್ ಇದನ್ನು ಯೂಶಲಿ ಭಾರತದಲ್ಲಿ ಕಂಡು ಬರುವ ಲೈಕ್ ಈ ವಲ್ಚರ್ಸ್ ಏನಿದೆ, ವಲ್ಚರ್ಸ್ ಯೂಶಲಿ 9 ಥರದ ಅದೊಂದು ಫ್ಯಾಮಿಲಿ ಇದೆ, ಒಂದು ವಲ್ಚರ್ ಫ್ಯಾಮಿಲಿ. ವಲ್ಚರ್ ಫ್ಯಾಮಿಲಿಯಲ್ಲಿ ಒಟ್ಟು 9 ಥರದಂತಹ ವಲ್ಚರ್ ಹೆಡ್ಡೆಡ್ಗಳು ಬರ್ತವೆ. ಸೊ ಅದರಲ್ಲಿ ಎಲ್ಲವೂ ಕೂಡ, ಅದರಲ್ಲೂ ಕೂಡ ಈ ರೆಡ್ ಹೆಡ್ ವಲ್ಚರ್ ಕೂಡ ಒಂದು. ಸೊ ಸ್ಲೈಡ್ ನೋಡೋದಾದ್ರೆ ಈ ರಣಹದ್ದುಗಳ ಕುಸಿತಕ್ಕೆ ಮೇನ್ ಕಾರಣವೇನು ಅಂದರೆ, ಒಂದು ಕಾಲದಲ್ಲಿ ಯಥೇಚ್ಛವಾಗಿ ಭಾರತದಲ್ಲಿ ಅಥವಾ ಪ್ರಪಂಚದಲ್ಲೆಲ್ಲ ಕಂಡು ಬರ್ತಾ ಇತ್ತು. ಭಾರತದಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಈ ವಲ್ಚರ್ಗಳಿದ್ದವು. ಮತ್ತು ಇದಕ್ಕಿದಂತ ಏನಕ್ಕೆ ಕುಸಿತೋಯ್ತು ಅಂತ ಕಾರಣ ಅನ್ನೋದಾದರೆ, ಯೂಶಲಿ 1919 ಈಚೆಗೆ ಬರೋಬ್ಬರಿ ಒಂದು 90% ಅಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಇದನ್ನು ವಿಶ್ವದ ಪಕ್ಷಿಗಳ ಜನಸಂಖ್ಯೆಯಲ್ಲಿ ಅಥವಾ ಸಂಖ್ಯೆಯಲ್ಲಿ ಅತ್ಯಂತ ತೀವ್ರವಾದಂಥ ಕುಸಿತ ಅಂತ ಹೇಳ್ತೀವಿ. ಅಂದರೆ ಇಂತಹ ಒಂದು drastic decline, population decline ಇದು ಯಾವುದೇ ಒಂದಂತಹ ಒಂದು ಸ್ಪೀಸೀಸ್ನಲ್ಲಿ ನಡೆದಿರಲಿಲ್ಲ. ಅಂದರೆ ಏಕಾಏಕಿ ವಿತಿನ್ ಒಂದು 10 to 20 years span of ಟೈಮ್ನಲ್ಲಿ ಮೋರ್ ದೆನ್ 90% ಅಷ್ಟು ರಣಹದ್ದುಗಳು ಅಥವಾ ವಲ್ಚರ್ಗಳು ಸತ್ತು ಹೋಗ್ತವೆ. ಸೊ ಹಾಗಿದ್ರೆ ಏನಿದಕ್ಕೆ ಅಂದರೆ ನಮ್ಗೆ ಗೊತ್ತಿದ್ದಂಗೆ ಓರಿಯೆಂಟಲ್ ವೈಟ್ ಹೆಡೆಡ್ ಆಗಿರ್ಬೋದು, ಲಾಂಗ್ ಬಿಲ್ ವಲ್ಚರ್ ಆಗಿರ್ಬೋದು, ಅಥವಾ ತೆಳ್ಳಗಿನ ಕೊಕ್ಕಿನ ರಣಹದ್ದು ಅಂತ ಕರಿತೀವಿ, ಇವೆಲ್ಲವೂ ಕೂಡ 99% ಅಷ್ಟು ನಾಶ ಆಗೋಗ್ತವೆ. ಇದಕ್ಕೆಲ್ಲ ಕಾರಣ ಏನು ಅಂತ ಡೆಕ್ಲೋಫೆನಾಕ್ ಅಥವಾ ಕ್ರೋಡೋಫೆಫೆನ್ ಅಂಡ್ ಅಸಕ್ಲೋಫೆನಾಕ್ ಅಂತಹ ಒಂದಷ್ಟು ಟ್ಯಾಬ್ಲೆಟ್ಗಳನ್ನು ಹಸುಗಳಿಗೆ ಔಷಧಿಯಾಗಿ ಕೊಡ್ತಾಯಿದ್ರು. ಸೊ ಇದನ್ನು ಲೈಕ್ ಸೇವಿಸಿದಂತಹ ಹಸುಗಳು ಯೂಶಲಿ ಅದು ದೇಹದಲ್ಲಿ ಆ ಅಂಶ ಹಾಗೇನೆ ಇರ್ತಿತ್ತು. ಈ ಹಸುಗಳು ಏನಾದರೂ ಸತ್ತೋದಾಗ ಅಥವಾ ಈ ಪ್ರಾಣಿಗಳು ಸತ್ತೋದಾಗ ಅದನ್ನು ಯೂಶಲಿ ಅವಾಗ ನಮ್ಮ ಕಡೆ ಎಲ್ಲ ಗೊತ್ತಿದ್ದಾಗೆ ಸತ್ತೋದಂತಹ ಪ್ರಾಣಿಗಳನ್ನ ತಗೊಂಡೋಗಿ ಬೆಟ್ಟಗಳ ಮೇಲೆ ಗುಡ್ಡಗಳ ಮೇಲೆ ಇಟ್ಟು ಬಿಡ್ತಾಯಿದ್ರು. ಸೊ ಇದನ್ನು ತಿನ್ನೋದಕ್ಕೆ ಅಂತ ಬರ್ತಿದ್ದಂತಹ ಈ ವಲ್ಚರ್ಗಳು, ಈ ರಣಹದ್ದುಗಳು ತಿಂದು ಇದನ್ನು ಅದು ಇದಕ್ಕೆ ಈ ಏನು ಡಿಕ್ಲೋಫೆನಾಕ್ ಅಂತ ಕರಿತೀವಿ, ತುಂಬಾ ವಿಷಕಾರಿ ಅಂಶ. ಯಾವುದಕ್ಕೆ? ರಣಹದ್ದುಗಳಿಗೆ, ಅಂದರೆ ವಲ್ಚರ್ಗಳಿಗೆ ಇದನ್ನು ಸೇವಿಸಿದ್ರೆ ಅಂದರೆ ಲೈಕ್ ಇನ್ನೊಂದು 0.4 to 0.7% ಅಷ್ಟು ಕೇವಲ ಅದ್ರ ಮಾಂಸ ತಿಂದರೂ ಕೂಡ ಸಾಕು, 99 ಲೈಕ್ ಈ ರಣಹದ್ದುಗಳು ಸತ್ತೋಗ್ತವೆ. ಸೊ ಅದರಿಂದಾಗಿ ಈ ಡಿಕ್ಲೋಫೆನಾಕ್ ಅನ್ನುವಂತಹ ಒಂದು ಉರಿಯೂತವನ್ನು ಕಮ್ಮಿ ಮಾಡೋದಕ್ಕೆ ಕೊಡುವಂತಹ ಒಂದು ಔಷಧ, ಅಂದರೆ ಜಾನುವಾರುಗಳಲ್ಲಿ ಮುಖ್ಯವಾಗಿ ಹಸು ಕರುಗಳಲ್ಲಿ ನೀಡುವಂತಹ ಒಂದು ಔಷಧ. ಈ ಹಸು ಕರುಗಳಿಗೆ ನೀಡಿದಂತಹ ಔಷಧ ಅದು ಪ್ರಾಣಿ ದೇಹಗಳಲ್ಲೇ ಶೇಖರಣೆಗೊಳ್ತಾ ಇತ್ತು. ಆ ಪ್ರಾಣಿ ಕರುಗಳು ಅಥವಾ ಹಸುಗಳು ಜಾನುವಾರುಗಳು ಸತ್ತೋದ್ಮೇಲೆ ಅದರಿಂದ ತಿಂದಂತಹ, ಅಂದರೆ ಸತ್ತ ದೇಹದಿಂದ ತಿಂದಂಥ ಮಾಂಸದ ಮೂಲಕ ಇವಕ್ಕೆ ಈ ಪ್ರಾಣಿ ರಣಹದ್ದುಗಳ ದೇಹಕ್ಕೆ ಬಂದು ರಣಹದ್ದುಗಳು ಸಾಯೋದಕ್ಕೆ ಶುರು ಮಾಡಿದವು. ಸೊ ಈ ರೀತಿಯಾಗಿ ಬರೋಬ್ಬರಿ ಒಂದೇ ಒಂದು ಸಲಿಗೆ 99%, 90% ಅಷ್ಟು ಪಾಪ್ಯುಲೇಷನ್ಸು ವಲ್ಚರ್ದು ಕೆಳಗಡೆ ಬರಲಾಯಿತು. ಸೊ ನಿಮ್ಗೆ ಇದನ್ನು ಅದರಿಂದಾಗಿ ಆಮೇಲೆ ಆ ಒಂದಷ್ಟು ರಿಸರ್ಚ್ಗಳನ್ನು ಮಾಡಿ ಕಂಡುಹಿಡಿದ ಮೇಲೆ 2006ನಲ್ಲಿ ಇದಕ್ಕೆ ಮುಖ್ಯ ಕಾರಣ ಈ ಡಿಕ್ಲೋಫೆನಾಕ್ ಆಗಿರ್ಬೋದು ಅಥವಾ ಕೆಟೋಪ್ರೊಫೆನ್ ಆಗಿರ್ಬೋದು, ಅಸೋಕ್ಲೋಫೆನಾಕ್ ಆಗಿರ್ಬೋದು, ಈ ಅಂಶಗಳು ಅಥವಾ ಈ ಮಾತ್ರೆಗಳು ಅಂತ ಗೊತ್ತಾದ್ಮೇಲೆ ಇವೆಲ್ಲವನ್ನು ಕೂಡ ಅದರಲ್ಲೂ ಡಿಕ್ಲೋಫೆನಾಕನ್ನು 2016 ನಾಶ ಮಾಡಲಾಯಿತು, ನಿಷೇಧ ಮಾಡಲಾಯಿತು. ಇದ್ರ ಬದಲಿಗೆ ಇದರದೇ ಕಾಂಪೋನೆಂಟ್ ಅನ್ನು ಇಟ್ಕೊಂಡಿರುವಂತಹ ಬೇರೆ ಟ್ಯಾಬ್ಲೆಟ್ಗಳನ್ನು ಅಥವಾ ಈ ರಣಹದ್ದುಗಳಿಗೆ ಯಾವುದೇ ರೀತಿಯಾದಂತಹ ಎಫೆಕ್ಟ್ ಬೀಳ್ದಲೇ ಇರೋ ರೀತಿಯಲ್ಲಿ ಬೇರೆ ಔಷಧಿಗೆ ನಾವಾದರೆ ಈ ರಣಹದ್ದುಗಳನ್ನ ಏನಕ್ಕೆ ಉಳಿಸ್ಬೇಕು ಅಥವಾ ಏನಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ನೋಡೋದಾದ್ರೆ ಮೊದಲಿಗೆ ನಮಗೆ ಇದನ್ನು ವಿಘಟನೆ ಮತ್ತು ಪೋಷಕಾಂಶಗಳ ಸೈಕ್ಲಿಂಗ್ ಅಂತ ಕರಿತೀವಿ. ಅಂದರೆ ರಣಹದ್ದುಗಳು ಏನು ಈ ಸತ್ತ ಪ್ರಾಣಿಗಳನ್ನ ಸೇವಿಸೋದ್ರಿಂದಾಗಿ ಇವನ್ನ ಕೊಳೆಯೋದಕ್ಕೆ ಬಿಡೋದಿಲ್ಲ. ಎಲ್ಲೇ ಒಂದು ಲೈಕ್ ನಮಗೆಲ್ಲ ಗೊತ್ತಿದ್ದಂಗೆ ಕೆಲವು ಸಲ ಕೊಳಿಸ್ತೀವಿ. ಸೊ ಈ ಕೊಳೆಯೋದ್ರಿಂದ ಏನಾಗುತ್ತೆ, ಮತ್ತೊಂದಷ್ಟು ಕ್ರಿಮಿಕೀಟಗಳು, ಬೇರೆ ಬೇರೆ ಕಾಯಿಲೆಗಳು, ಬೇರೆ ವೈರಾಣುಗಳು ಅಥವಾ ರೋಗಗಳು ಬೇರೆ ಏನೇನೋ ರೋಗ ಕೂಡ ಸೃಷ್ಟಿ ಆಗ್ಬೋದಾಗಿರುತ್ತೆ ಅಥವಾ ಇನ್ನೊಂದಷ್ಟು ಹುಟ್ಕೊಳ್ಬೋದಾಗಿರುತ್ತೆ. ಬಟ್ ಸತ್ತ ಪ್ರಾಣಿಗಳನ್ನು ತಿಂದು ಮುಗಿಸೋದ್ರಿಂದಾಗಿ ಅದರಿಂದ ಯಾವುದೇ ರೀತಿಯಂಥ ಕೊಳೆಯೋದಿಲ್ಲ. ಅಂದರೆ ಕೊಳೆಯೋದ್ರಿಂದಾಗಿ ಒಂದಷ್ಟು ರೋಗಗಳು ರುಜಿನಗಳು ಹರಡ್ತವೆ. ಸೊ ಈ ರೋಗ ರುಜಿನಗಳನ್ನ ಹರಡೋ ರೀತಿನ, ಹರಡದಲ್ಲೇ ಇರೋ ರೀತಿನಲ್ಲಿ ಮತ್ತು ವಿಘಟನೆ ಅಂತ ಕರಿತೇವೆ. ಅಂದರೆ ಲೈಕ್ ಅದನ್ನ ಅಲ್ಲೇ ವಿಘಟನೆ ಆಗ್ತಾ ಇರುತ್ತೆ. ಅಂದರೆ ಒಂದು ಪರಿಸರಕ್ಕೆ ಅದರದೇ ಆದಂಥ ಒಂದಷ್ಟು ವಿಘಟನೆ ಆಗಿ ಅದು ಪೋಷಕಾಂಶಗಳು ಭೂಮಿಗೆ ಹಿಂತಿರುಗ್ತಾ ಇರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಕರಿತೀವಿ. ಆ್ಯಂಡ್ ರೋಗ ತಡೆಗಟ್ಟುವಿಕೆ ಹೇಗೆ ಅಂದರೆ ಯೂಶಲಿ ಈ ರಣಹದ್ದುಗಳಲ್ಲಿ, ಈ ವಲ್ಚರ್ಗಳಲ್ಲಿ ಒಂದು ಆಮ್ಲೀಯಕಾರವಾದಂತಹ ಒಂದು ಜೀರ್ಣಕಾರಿ ರಸದೊಂದಿಗೆ ಬಲವಾದ ಹೊಟ್ಟೆಯನ್ನು ಹೊಂದಿರ್ತವೆ. ಅಂದರೆ ಈ ಲೈಕ್ ಈ ಹದ್ದುಗಳು, ಈ ವಲ್ಚರ್ಗಳಲ್ಲಿ ಏನು ಹೊಟ್ಟೆನಲ್ಲಿರುತ್ತೆ, ಇದು ಯಾವಾಗಲೂ ಆಮ್ಲೀಯ ಜೀರ್ಣಕಾರಿ ರಸದೊಂದೇ ಹೊಂದಿರ್ತವೆ. ಈ ಶಕ್ತಿಯುತ ಆಮ್ಲ ಏನಿರುತ್ತೆ, ಆಂಥ್ರಾಕ್ಸು ಮತ್ತು ರೇಬೀಸು, ಬೆಟಿಲಿಯಸ್ ಅಂತಹ ಯಾವುದೇ ರೋಗ ಉಂಟು ಮಾಡುವಂತಹ ಬ್ಯಾಕ್ಟೀರಿಯಾಗಳೇನಿರುತ್ತೆ ಅಥವಾ ವೈರಸ್ಗಳನ್ನ ಕೊಂದು ಬಿಡುತ್ತೆ ಈ ಆಮ್ಲಿ, ಅಷ್ಟು ಆಸಿಡಿಕ್ ಆಗಿರುತ್ತೆ. ಸೊ ಅದರಿಂದಾಗಿ ಈ ಪ್ರಾಣಿಗಳು ಅದನ್ನು ತಿಂದು ಮುಗಿಸೋದ್ರಿಂದಾಗಿ ಯಾವುದೇ ರೀತಿಯಂತಹ ರೋಗಗಳನ್ನು ಲೈಕ್ ಪರಿಸರದಲ್ಲಿ ಹುಟ್ಕೊಳ್ಳೋದಕ್ಕೆ ಅಥವಾ ಸ್ಪ್ರೆಡ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ಅದರಿಂದಾಗಿ ರಣಹದ್ದುಗಳು ತುಂಬಾ ಇಂಪಾರ್ಟೆಂಟ್. ಅದೇನೇ ಅದ್ರ ಜೊತೆಗೆ ಇದನ್ನು ಕೀ ಸ್ಟೋನ್ ಸ್ಪೀಸೀಸ್ ಅಂತಲೂ ಕೂಡ ಕರಿತೀವಿ, ಅಂದರೆ ಸೂಚಕ ಜಾತಿಗಳು ಅಂತಲೂ ಕೂಡ ಕರಿತೀವಿ. ಅಂದರೆ ಈ ಪರಿಸರದಲ್ಲಿ ಏನಾದರೂ ಡ್ರಾಸ್ಟಿಕ್ ಆಗಿ ಚೇಂಜಸ್ ಆಗ್ತೈತೆ, ಅದ್ರ ಮೊದಲಿಗೆ ಎಫೆಕ್ಟ್ ಬೀಳುವಂಥದ್ದು ಈ ಪ್ರಾಣಿಗಳು ಬೀಳ್ತಾ ಇರುತ್ತೆ. ಅಂದರೆ ಇವರಲ್ಲಿ ಏನಾದರೂ ಜನಸಂಖ್ಯೆಯಲ್ಲಿ ಅಥವಾ ಇದರ ಸಂಖ್ಯೆಯಲ್ಲಿ ಏನಾದರೂ ಕುಸಿತ ಕಾಣ್ತಾ ಇದೆ, ಪಾಪ್ಯುಲೇಷನ್ ಡಿಕ್ಲೈನ್ ಆಗ್ತಾ ಇದೆ ಅಂದಾಗ ಪರಿಸರದಲ್ಲಿ ಏನೋ ಏರುಪೇರು ಆಗ್ತಾ ಇದೆ ಅಂತ ಅರ್ಥ. ಸೊ ಅಂದರೆ ಒಂದು ಕೀ ಇಂಡಿಕೇಟರ್ ಆಗಿ ವರ್ಕ್ ಮಾಡ್ತವೆ. ಸೊ ಅದರಿಂದಾಗಿ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಈ ಎಲ್ಲ ಈ ರೆಡ್ ಹೆಡೆಡ್ ವಲ್ಚರ್ ಆಗಿರ್ಬೋದು ಅಥವಾ Asian King Vulture ಅಂತ ಏನು ಕರಿತೀವಿ, ಇದು ಕನ್ಸರ್ವೇಷನನ್ನು ಸರ್ಕಾರ ಕೊನೆಗಾದ್ರೂ ಕೈಗೆತ್ಕೊಂಡಿದೆ. ಆ ಮೂಲಕ ಈ ಪ್ರಾಣಿಯನ್ನು ಕಾಪಾಡುವ ಅಥವಾ ನಾವೇನು ಈಗ ಪರಿಸರ ವರ್ಗವನ್ನು ಕಾಪಾಡಬೇಕು, ಯಾಕೆಂದರೆ ಲೈಕ್ ನಮಗೆಲ್ಲ ಗೊತ್ತಿದ್ದ ಹಾಗೆ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂದ್ಕೊಂಡು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಲೈಕ್ ಅಂದರೆ ಸೈಂಟಿಫಿಕ್ ಹೋಗ್ತಾ ಇದೆ ಅಂದರೆ ಸೈಂಟಿಫಿಕ್ನಲ್ಲಿ ಒಂದು ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಸೊ ಆ ನೆಗೆಟಿವ್ ಕಮ್ಮಿ ಇರಬೇಕು. ಯಾವಾಗಲೂ ನಮಗೆ ಡಿಕ್ಲೋಫೆನಾಕ್ ಬಂದಾಗ ಅದನ್ನೆಲ್ಲ ರೀತಿಯಲ್ಲೂ ಟೆಸ್ಟ್ ಮಾಡಿ ಬಿಡಬೇಕಾಗಿತ್ತು. ಬಟ್ ಅಂದಿನ ಸರ್ಕಾರಗಳಾಗಿರ್ಬೋದು, ಫಾರ್ಮಾ ಕಂಪನಿಗಳಾಗಿರ್ಬೋದು ಅಥವಾ ಅದನ್ನು ರೆಕಮೆಂಡ್ ಮಾಡದಂತಹ ವೈದ್ಯಕೀಯ ಮಂಡಳಿಗಳಾಗಿರ್ಬೋದು, ಯಾವುದೂ ಕೂಡ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ಳಿಲ್ಲ. ಯಾಕೆಂದರೆ ಒಂದು ವರ್ಗದ ಒಂದು ಪ್ರಾಣಿಯ ಒಂದು ಪ್ರಭೇದದ ಯಾವುದೋ ಒಂದು ಇದ್ರದಷ್ಟು 90% ಅಷ್ಟು ಡಿಕ್ಲೈನ್ ಆಗ್ತಾ ಇದೆ ಪಾಪ್ಯುಲೇಷನಲ್ಲಿ ಲೈಕ್ ವಿತಿನ್ 10 to 20 ಇಯರ್ಸಲ್ಲಿ ಅಂದರೆ ಅದ್ರ ಎಲ್ಲ ಹೊಣೆಯನ್ನು ಅದನ್ನು ಶುರು ಮಾಡಿದಂತಹ, ಅದನ್ನು ಭರಿಸಿದಂತಹ ಒಂದು ಮಾನವರೇ ಅಥವಾ ಇಲ್ಲಿನ ಸಾರ್ವಜನಿಕರು ಭರಿಸಬೇಕಾಗತ್ತೆ. ಕೊನೆಗಾದರೂ ಸರ್ಕಾರಗಳು, ಸಮುದಾಯಗಳು ಎಚ್ಚೆತ್ತುಕೊಂಡು ಈ ಪ್ರಾಣಿಗಳನ್ನು ಒಂದು ಸಂರಕ್ಷಣೆ ಮಾಡಬೇಕು ಅಥವಾ ಒಂದು ಕನ್ಸರ್ವೇಷನ್ ಮಾಡಬೇಕು. ಆ ಮೂಲಕ ಅದನ್ನು ಮುಂದಿನ ಪೀಳಿಗೆಗೂ ಕೂಡ ನಾವು ದಾಟಿಸಬೇಕು ಅಂತ ಇದು ಮಾಡಿರುವಂಥದ್ದು ಸ್ವಾಗತಾರ್ಹಕಾರಿ ಅಂತ ಒಂದು ನಡೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.